ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಒಳ್ಳೆ ಪ್ಲೇಸ್ ನೋಡಕ್ ಹೋಗ್ತಾ ಇದ್ದೀನಿ.
Who stopped you?
maharashtraದಾಗ ಅತಿ ಹೆಚ್ಚು ವೆಸ್ಟರ್ನ್ ಘಾಟ್ ಇರೋದ್ರಿಂದ ಈ ತರ ಹಚ್ಚ ಹಸಿರಿನಿಂದ ಕೂಡಿದಂತ ಬೆಟ್ಟಗಳು, ಮಳೆಯಿಂದ ಒದ್ದೆಯಾಗಿ ನೋಡಕ್ ಆಕರ್ಷಣೀಯವಾಗಿ ಕಾಣುವಂತ ರಸ್ತೆ ಪರಿಸರವನ್ನ ನೋಡಬಹುದು. ಎತ್ತರವಾದಂತ ಈ ವೆಸ್ಟರ್ನ್ ಘಾಟ್ ನಲ್ಲಿ ಜಲಪಾತಗಳನ್ನ ನೋಡುವುದೇ ಒಂದು ಅದ್ಭುತ.
ಆಹಾ.
ಇದೇನಿದು ಗೊತ್ತಾ? Ropeway ಅಂತ. ಫಸ್ಟ್ ಟೈಮ್ ನಾನು ಇದನ್ನ ರಿಯಲ್ ಆಗಿ ನೋಡ್ತಾ ಇರೋದು. ಇದ್ರಲ್ಲಿ ನಾನು ಇವಾಗ ಎಂಟುನೂರ ಇಪ್ಪತ್ತು ಹೈಟ್ ಹೋಗ್ತಾ ಇದ್ದೀನಿ.
Oh my God! Wow!
ಬನ್ನಿ ಹೋಗೋಣ. ಸ್ಟಾಪ್, ನಾವೆಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿ ಇಲ್ಲ ಅಲ್ಲ, ಕೇಳ್ರಿ ಮತ್ತೆ ಹೇಳ್ತಾನೆ ಇವಾಗ. maharashtraದ one of the best fort Raigad. ಇದು ಛತ್ರಪತಿ ಶಿವಾಜಿಯ ಕೋಟೆ. ಇಲ್ಲಿ ನಡ್ಕೊಂತ ಹೋಗ್ಬೋದು, ಬಟ್ ಟೈಮ್ ಆಗೋಗಿದೆ. ಸ್ಟೆಪ್ಸ್ ಏರಿ ಹೋಗ್ಬೇಕಂದ್ರೆ ಒನ್ ಅಂಡ್ ಹಾಫ್ ಅವರ್ಸ್ ಆಗುತ್ತೆ. ಸಾವಿರದ ಏಳ್ನೂರ ಮೂವತ್ತೇಳು ಸ್ಟೆಪ್ಸ್ ಇದೆ. ವಾಪಸ್ ಬರ್ಬೇಕಾದ್ರೆ ಆ ರೂಟ್ನಲ್ಲಿ ಬರೋಣ. ಇದೊಂದು ಅನುಭವ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಫೈನಲಿ ನಾವು Ropeway ನಲ್ಲಿ ಹತ್ತು ಕೂತ್ಕೊಂಡ್ವಿ. ಪರ್ ಪರ್ಸನ್ಗೆ ಟೂ ಟ್ವೆಂಟಿ ಆಗುತ್ತೆ. ನಿಮ್ ನೇಮ್ ಮತ್ತೆ ಮೊಬೈಲ್ ನಂಬರ್ ಫಾರ್ಮ್ ನಲ್ಲಿ ಫಿಲ್ ಮಾಡಬೇಕು. ಯಾಕಂದ್ರೆ ರೋಪ್ ಕಟ್ಟಾಗಿ ಬಿದ್ಸತ್ರೆ ಇನ್ಫಾರ್ಮ್ ಮಾಡ್ಬೇಕಲ್ಲ. ಹೇ, ಆ ಥರ ಏನಾಗಲ್ಲ. ಇದಕ್ಕಿಂತ ಜಾತ್ರೆಯಲ್ಲಿ ಬಂದಿರೋ ಜೋಕಾಲಿಲೇ ಎಷ್ಟೊಂದು ಭಯ ಆಗುತ್ತೆ. ಬಟ್ ಇದರಲ್ಲಿ ನಾವು ಮೇಲಕ್ಕೆ ಹೋಗ್ತಾ ಇರೋ ಅನುಭವನೇ ಆಗ್ತಾ ಇಲ್ಲ, ಅಷ್ಟೊಂದು ಸ್ಮೂತ್ ಆಗಿ ಹೋಗ್ತಾ ಇದೆ. ಸ್ಟೆಪ್ಸ್ನಲ್ಲಿ ಹೋಗಿದ್ರೆ ಒಂದೂವರೆ ಗಂಟೆ ಆಗ್ತಿತ್ತು, ಇದರಲ್ಲಿ ಐದರಿಂದ ಆರು ನಿಮಿಷ ಅಷ್ಟೇ, ಸುಯ್ ಅಂತ ಹೋಗ್ಬಿಡುತ್ತೆ. ಬನ್ನಿ ರಾಯಗಢ ಕೋಟೆ ಹೆಂಗಿದೆ ಅಂತ ನೋಡೋಣ. ನಮ್ಮ ಹತ್ರ ಇರುವಂತ ಈ ಸಕ್ಕರೆ ಬ್ಯಾಗಡಿ, ಹಾ ಹೊಸ ನಾಮಕರಣ ಮಾಡಿದೀವಿ. ಮಳೆ ಇರೋದ್ರಿಂದ ಈ ಸಕ್ಕರೆ ಬ್ಯಾಗಡಿ ಹಾಕೊಂಡು ಸ್ಟಾರ್ಟ್ ಮಾಡಿದ್ವಿ. ನೋಡಿ ಸ್ನೇಹಿತರೆ, ಮಳೆ ಟೈಮಲ್ಲಿ ಈ ತರ ಪ್ಲೇಸ್ಗೆ ಬರಲೇಬೇಡಿ, ಯಾಕಂದ್ರೆ ಏನು ಕಾಣಲ್ಲ. ಕಾಣ್ತಿಲ್ಲ ಅಂದ್ಮೇಲೆ ಬರೋದ್ಯಾಕೆ? ಈ ತರ ಪ್ಲೇಸ್ ನೋಡೋಕೆ ಒಳ್ಳೆ ಟೈಮ್ ಅಂದ್ರೆ ಡಿಸೆಂಬರ್ ಇಲ್ಲ ಜನವರಿ. ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ ಜಾಸ್ತಿ ಮಳೆನೂ ಇರಲ್ಲ, ಜಾಸ್ತಿ ಬಿಸಿಲು ಇರಲ್ಲ. ಈ ತರ ಪ್ಲೇಸ್ ನೋಡೋಕೆ ಸುಸ್ತು ಕೂಡ ಆಗಲ್ಲ, ಹತ್ತಿ ಇಳಿಬಹುದು ಆರಾಮಾಗಿ. ಜೂನ್ ಜುಲೈ ಟೈಮ್ ನಲ್ಲಿ ಬಂದ್ರೆ ಒಳ್ಳೆ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಜೂನ್ ಮತ್ತೆ ಜುಲೈ ಟೈಮ್ ನಲ್ಲಿ ಜಾಸ್ತಿ ಮಳೆ ಇರೋದ್ರಿಂದ ಒಳ್ಳೊಳ್ಳೆ ಫಾಲ್ಸ್ ನೋಡಕ್ ಹೋಗ್ಬೋದು. ಕರ್ನಾಟಕದಲ್ಲಿ ಯಲ್ಲಾಪುರ್ ಸೈಡ್ ಹೋದ್ರೆ ಒಳ್ಳೊಳ್ಳೆ ಫಾಲ್ಸ್ ನೋಡ್ಬೋದು. maharashtraದಲ್ಲಂತೂ ಫಾಲ್ಸ್ ಗಳಿಗೇನು ಬರೋಣ, ರಸ್ತೆ ಬದಿ ಬದಿಗೆಲ್ಲ ಫಾಲ್ಸ್ ನೋಡ್ಬೋದು. ನೋಡ್ರಿ, ಇಲ್ಲೂ ಕೂಡ ಪಶ್ಚಿಮ ಘಟ್ಟ ಜಾಸ್ತಿ ಇರೋದ್ರಿಂದ ಮಳೆನೂ ಜಾಸ್ತಿ, ಎತ್ತರವಾದಂತ ಬೆಟ್ಟ ಗುಡ್ಡಗಳು ಜಾಸ್ತಿ. ಆದ್ರೆ ಏನ್ ಮಾಡೋದು, ಬೆಟ್ಟ ಕುಸಿತ ರಸ್ತೆ ಕುಸಿತ ಅಂತ ಫಾಲ್ಸ್ ಗಳಿಗೆ ಹೋಗೋ ದಾರಿಗಳನ್ನ ಕ್ಲೋಸ್ ಮಾಡಿ ಬಿಡ್ತಾರ. ಹೋ ಹೋ ಸ್ಟಾಪ್, ಜಾಸ್ತಿ ಹೊರಗಡೆದೇ ಮಾತಾಡೋದಾಯ್ತು. ಈ ಪ್ಲೇಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತೀನಿ ಕೇಳ್ರಿ. ಈ ಒಂದು ಜಾಗ ಆರ್ ಕೋಟೆ ಗ್ರೌಂಡ್ ಲೆವೆಲ್ ಇಂದ ಎಷ್ಟು ಹೈಟ್ ಐತಿ ಅಂದ್ರೆ ಎಂಟುನೂರ ಇಪ್ಪತ್ತು ಮೀಟರ್, ಅಡಿಗಳಲ್ಲಿ ಎರಡ್ ಸಾವಿರದ ಏಳ್ನೂರು ಅಡಿ, ಸಮುದ್ರ ಮಟ್ಟದಿಂದ ಸಾವಿರದ ಮೂರುನೂರ ಐವತ್ತಾರು ಮೀಟರ್. ಈ ಒಂದು ಕೋಟೆ ಏನಿದೆಯಲ್ಲ, ಇದು ಛತ್ರಪತಿ ಶಿವಾಜಿ ಮಹಾರಾಜರ ಆಳ್ವಿಕೆಯಲ್ಲಿ ನಿರ್ಮಾಣವಾದಂತ ಕೋಟೆ. ಛತ್ರಪತಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ, ರಾಜನಾಗಿ ಪಟ್ಟಾಭಿಷೇಕವನ್ನು ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಈ ಒಂದು ಕೋಟೆಯಲ್ಲಿ ಮಾಡಲಾಗಿದೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹದಿನೆಂಟುನೂರ ಹದಿನೆಂಟರಲ್ಲಿ ಕೋಟೆ ಮೇಲೆ ದಾಳಿ ಮಾಡಿ ಇದ್ದಂತ ಚಿನ್ನ ಮುತ್ತು ರತ್ನಗಳೆಲ್ಲವನ್ನ ಲೂಟಿ ಮಾಡಿದ್ರು. ಲೂಟಿನೇನೋ ಮಾಡಿದ್ರು, ಓಕೆ, ಸುಮ್ಮನೆ ಹೋಗ್ಬೇಕಲ್ಲ, ಕೋಟೆಯನ್ನ ಧ್ವಂಸ ಮಾಡಿ ಹೋದ್ರು. ಇಷ್ಟೇ ಅಲ್ಲ, ಶಿವಾಜಿ ಮಹಾರಾಜರ ಸಮಾಧಿ ಕೂಡ ಈ ಒಂದು ಕೋಟೆಯಲ್ಲಿಯೇ ಇದೆ. ಬನ್ನಿ ನೋಡೋಣ.
ಇಲ್ಲಿ ಶಿವಾಜಿ ಮಹಾರಾಜರ ಸ್ಟ್ಯಾಚು ಕೂಡ ಐತಿ. ಇಲ್ಲಿ ಅವಾಗವಾಗ ಫಂಕ್ಷನ್ಗಳು ಕೂಡ ನಡೀತಾವೆ. ಫಾಗ್ ಎಲ್ಲ ಸರದಾಗ ಇಲ್ಲಿ ಈ ತರ ವ್ಯೂಸ್ ಎಲ್ಲ ನೋಡ್ಬೋದು ನೋಡ್ರಿ, ಎಷ್ಟು ಚಂದ ಕಾಣ್ತತಲ್ಲ. ಇಲ್ಲಿ ಕಾಣ್ತಿರುವಂತ ದೇವಸ್ಥಾನ ಏನಿದೆಯಲ್ಲ, ಇದು ಶಿವನ ದೇವಸ್ಥಾನ. ಆಗಿನ ಕಾಲದ ರಾಜ ಮಹಾರಾಜರೆಲ್ಲ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಶಿವನ ಆರಾಧಕರಾಗಿದ್ರು, ಪೂಜೆಯನ್ನ ಕೂಡ ಮಾಡ್ತಿದ್ರು. ಶಿವನ ದೇವಸ್ಥಾನದ ಮುಂದೆ ದಾಳಿಗಳಿಗೆ ತುತ್ತಾದ ನಂದಿಯನ್ನ ನೋಡಬಹುದು. ಯಾಕೆ ಪ್ರತಿಯೊಂದು ಶಿವನ ದೇವಸ್ಥಾನದ ಮುಂದೆ ನಂದಿ ವಿಗ್ರಹ ಇರುತ್ತದೆ ಗೊತ್ತಿದ್ದವರೆಲ್ಲ ಕಮೆಂಟ್ ಮಾಡಿ. ಇದು ಛತ್ರಪತಿ ಶಿವಾಜಿ ಮಹಾರಾಜರ ಸಮಾಧಿ ನೋಡಬಹುದು. ಇಲ್ಲಿ ಕೆರೆಯನ್ನು ಕೂಡ ನಿರ್ಮಾಣ ಮಾಡಿದಾರ. ರೋಪ್ವೇದಾಗಿನ ಅನುಭವ ಆಯಿತು. ಇವಾಗ ಸ್ಟೆಪ್ಸ್ ಇದೆಯಲ್ಲ, ಸಾವಿರದ ಏಳ್ನೂರ ಮೂವತ್ತೇಳು ಇಳ್ಕೊಂಡು ಹೋಗೋಣ ಬರ್ರಿ. ನಾಯಿ ಸಹ ಎಂಜಾಯ್ ಮಾಡತೈತಿ, ನಿಮ್ಗೇನಾಗೈತಿ? ಬರ್ರಿ, ಸುತ್ತಾಡ್ರಿ, ಎಂಜಾಯ್ ಮಾಡ್ರಿ. ಇದಾಗಿತ್ತು ರಾಯ್ಗಢ ಫೋರ್ಟ್ನ ನಮ್ಮ ಒಂದು ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.